ಮಾನ್ಯ ನರೇಂದ್ರ ಮೋದಿಯವರು ಯಾರು ಕೂಡ ಈ ದೇಶದಲ್ಲಿ ಬಡವನು ಮಲಗಬಾರ್ದು, ಹೊಟ್ಟೆಗೆ ಊಟ ಇಲ್ದಿರ ಮಲಗಬಾರ್ದು ಅಂತೇಳಿ ಅಕ್ಕಿಯನ್ನ 10 ಕೆಜಿ ಅಕ್ಕಿಯನ್ನ ಕೊಟ್ಟಿದ್ರು. ಇವತ್ತು ಕೂಡ ಕೊಡ್ತಾ ಇದ್ದಾರೆ, ಇನ್ನೂ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರೆಂದೂ ಕೂಡ ದಿನನಿತ್ಯ ನಾನನ್ನ ಭಾಗ್ಯ ಕೊಟ್ಟೆ, ನಾನನ್ನ ಭಾಗ್ಯ ಕೊಟ್ಟೆ ಅಂತೇಳಿ ಒಂದು ದಿವಸಕ್ಕೂ ಹೇಳಿಲ್ಲ. ಹೇಳಿದಾರ? ಅಕ್ಕಿ ಅನ್ನ ಭಾಗ್ಯನೇ ಕೊಡದಂತ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಕ್ರೆಡಿಟ್ ಅನ್ನ ತೆಗೆದುಕೊಳ್ತಾ ಇದ್ದಾರಲ್ಲ, ಇವರಿಗೆ ನಾಚಿಕೆ ಆಗಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. 29 ರೂಪಾಯಿಗೆ ಮತ್ತೆ ಅಧಿಕ ಅಕ್ಕಿಯನ್ನ, 1 ಕೆಜಿ ಅಕ್ಕಿಯನ್ನ ಎಲ್ಲ ಜನರಿಗೆ ಕೊಡ್ತೀವಿ ಅಂತೇಳಿ ಇಡೀ ದೇಶದಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ದುರಾಡಳಿತ ಮಾಡಿದೆ, ಯಾವ ರೀತಿ ರಾಜ್ಯದ ಜನರಿಗೆ ಅನ್ಯಾಯ ಮಾಡಿದೆ, ಈ ಭಾಗದ ಜನರಿಗೆ ಯಾವ ರೀತಿ ಅನ್ಯಾಯ ಮಾಡಿದೆ. ನಾನು ಹೇಳಿದೆ ನಿಮಗೆ, ನನ್ನ ಮೇಲೆ ಕೋಪ, ನಿಮ್ ಸರ್ಕಾರ ತೆಗ್ದಿದ್ದೀನಿ ಅಂತ, ನನ್ ಮೇಲೆ ತೀರ್ಸ್ಕೊಳ್ಳಿ. ಅದೇನೇನ್ ಜಡ್ಜ್ ಕಮಿಷನ್ ಹಾಕಿದ್ರು ಹಾಕ್ರಪ್ಪ, ಇನ್ನ ಒಂದ್ 4 ಇದ್ರೆ ಹಾಕಿ, ನಾನೇನ್ ಹೆದರ್ಕೊಳ್ಳಲ್ಲ. ಆತ್ಮಸಾಕ್ಷಿಯಿಂದ ಕೆಲಸ ಮಾಡಿದ್ದೀನಿ, ಅಂತಃಕರಣದಿಂದ ಕೆಲಸ ಮಾಡಿದ್ದೀನಿ, ನನಗೇನ್ ಹೆದರಿಕೆ ಇಲ್ಲ, ನನ್ನನ್ನು ಎದುರಿಸ್ಲಿಕ್ಕೆ ಹೋಗ್ಬೇಡಿ. ನಮ್ಮ ಸರ್ಕಾರ ಈ ಜಿಲ್ಲೆಯಲ್ಲಿ ನಮ್ಮ ರೈತರು 4.5 ಲಕ್ಷ ಲೀಟರ್ ಸರ್ ಒಂದು ದಿವಸಕ್ಕೆ ಹಾಲನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. 80,000 ಲೀಟರ್ ಉತ್ಪಾದನೆ ಮಾಡುವಂತ ಜಿಲ್ಲೆಗಳಿಗೆ ಹಾಲು ಒಕ್ಕೂಟ ಆಗಿದೆ. ಇವತ್ತು ನಮ್ಮ ಜಿಲ್ಲೆಗೆ ಆಗಿಲ್ಲ. ಇದನ್ನ ಅರಿತು ನಮ್ಮ ಸರ್ಕಾರ 1.5 ವರ್ಷದ ಹಿಂದೆನೆ ನಾವು ಪ್ರತ್ಯೇಕ ಹಾಲು ಒಕ್ಕೂಟವನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮಾಡಿಸಿದ್ರೆ 1 ವರ್ಷ ಅದು ಕಾರ್ಯಗತ ಕೂಡ ಮಾಡಿತ್ತು. ಇವರು ಸರ್ಕಾರ ಬಂದ ಮೇಲೆ ಒಂದೇ ತಿಂಗಳಲ್ಲಿ ರದ್ದು ಮಾಡಿ ಮತ್ತೆ ಕೋಲಾರಕ್ಕೆ ಹಾಲು ಒಕ್ಕೂಟವನ್ನು ಮಾಡಿದ್ದಾರೆ. ಇದು ಇವರು ಮಾಡಿರ್ತಕ್ಕಂಥ ನಮ್ಮ ರೈತರಿಗೆ, ಹಾಲು ಉತ್ಪಾದಕರಿಗೆ ಮಾಡಿದಂತ ಮಹಾದ್ರೋಹ. ಇವ್ರ ಯೋಗ್ಯತೆಗೆ ಪ್ರೋತ್ಸಾಹ ಧನ ಹೆಚ್ಚು ಮಾಡ್ತೀನಿ, 7 ರೂಪಾಯಿ 8 ರೂಪಾಯಿ ಮಾಡ್ತೀನಿ ಅಂದ್ರು. ಕೊಡೋ ಪ್ರೋತ್ಸಾಹ ಧನನೇ ಕೊಟ್ಟಿಲ್ಲ. 750 ಕೋಟಿ ಇನ್ನು ಕೂಡ ಬಾಕಿ ಇದೆ. ಒಬ್ಬೊಬ್ಬರಿಗೆ ಎಷ್ಟೋ ರೂಪಾಯಿ ಬರ್ಬೇಕಂತೆ. ಇವರು ರೈತರನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ವಿದ್ಯುತ್ ಇಲ್ಲ. ನಾವೆಲ್ಲ ಕೂಡ ಸೇರಿ ಮೊದಲು ಪ್ರತಿಭಟನೆ ಮಾಡಿದ್ವಿ ಚಿಕ್ಕಬಳ್ಳಾಪುರದಲ್ಲಿ, ಆಮೇಲೆ 1-2 ಗಂಟೆ ಜಾಸ್ತಿ ಮಾಡೋರಿ. ಏನಾಯ್ತಪ್ಪ ಬದಲಾವಣೆ? ಕಾಂಗ್ರೆಸ್ ಬರ್ಬೇಕು, ಕಾಂಗ್ರೆಸ್ ಬರ್ಬೇಕು. ಏನಾಯ್ತಪ್ಪ ಕಾಂಗ್ರೆಸ್ ಬಂದ್ಮೇಲೆ ಸರ್ಕಾರ ಉದ್ಧಾರ ಆದ್ರ? ರೈತರು ಉದ್ಧಾರ ಆದ್ರ? ಯುವಕರು ಉದ್ಧಾರ ಆದ್ರ?
ಸರ್, ಮೊನ್ನೆ ಕಲಬುರಗಿಯಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ ಸರ್, 2 ಕೋಟಿ ಖರ್ಚು ಮಾಡಿದ್ದಾರೆ. ಆ ಕಾರ್ಯಕ್ರಮ ಮಾಡ್ಲಿಕ್ಕೆ ನಡಹಳ್ಳಿಯವರೇ ಇದನ್ನೆಲ್ಲ ಉಪಯೋಗ ಮಾಡ್ಕೊಳ್ಳಿ. 70,000 ಯುವಕರು ನಾವು ಡಿಗ್ರಿ ಮಾಡಿದೀವಿ, ಅದು ಏನು 22, 23 ಸಾಲಿನಲ್ಲಿ 70,000 ನೋಂದಣಿ ಮಾಡ್ಕೊಂಡಿದ್ದಾರೆ. ಅದನ್ನ ಫೈನಲೈಸ್ ಮಾಡಿದವರು ಎಷ್ಟು ಅಂದ್ರೆ ಕೇವಲ 2,000 ಯುವಕರಿಗೆ ಕೊಟ್ಟಿದ್ದಾರೆ ಸ್ಕಾಲರ್ಶಿಪ್. ಕೇವಲ 2,000. ಇಡೀ ವರ್ಷಕ್ಕೆ ಎಷ್ಟಾಗುತ್ತೆ? ಒಂದು 50 ಲಕ್ಷ ಆಗುತ್ತೆ. ಅವ್ರ ಕಾರ್ಯಕ್ರಮ ಮಾಡಿದಷ್ಟು, ವೆಚ್ಚ ಮಾಡಿದಷ್ಟು ಬೊಗಳೆ ಬಿಟ್ಕೊಂಡ್ರಲ್ಲ, 5 ಗ್ಯಾರಂಟಿ ನಾವು ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ಕೊಳೋದಕ್ಕೆ 2 ಕೋಟಿ ಖರ್ಚು ಮಾಡಿದ್ರಲ್ಲ, ನೀವು ಸರ್ಕಾರದಿಂದ ಯುವಕರಿಗೆ ವರ್ಷಕ್ಕೆ ಎಷ್ಟು ಕೊಡ್ತಾ ಇದ್ದೀರಿ? ಕೇವಲ 50 ಲಕ್ಷ ಕೊಡ್ತಾ ಇದ್ದೀರಿ. ಇದೆಲ್ಲ ಬಯಲಾಗಿದೆ. ಅವತ್ಯಾವುದು ಕಂಡೀಷನ್ ಇಲ್ಲ. ಡಿಗ್ರಿ ಮಾಡಿರೋರಿಗೆ 1,000, 3,000 ಏನಪ್ಪ ಎಷ್ಟು ಹೇಳಿದ್ದು? ಡಿಪ್ಲೊಮಾ ಅವರಿಗೆ 1,500. ಇವಾಗ ಡಿಪ್ಲೊಮಾನು ಇಲ್ಲ, ಡಿಗ್ರಿನೂ ಇಲ್ಲ, ಬರೀ 23 ಈ ಸಾಲು, ಪ್ರಸಕ್ತ ಸಾಲು. ಅಲ್ರಿ, ಕುರ್ಚಿಗೋಸ್ಕರ ಸುಳ್ಳು ಹೇಳ್ತಿರಲ್ಲ, ಜನ ನೋಡ್ತಾರೆ. ಕರ್ನಾಟಕದ ಜನ ಲೋಕಸಭೆಯಲ್ಲಿ ನಿಮಗೆ ಪಾಠ ಕಲಿಸ್ತಾರೆ. ಕಲಿಸ್ತೀರಾ ಇಲ್ಲಪ್ಪ? ನಮ್ಮ ರಾಜ್ಯಾಧ್ಯಕ್ಷರಲ್ಲಿ ಹೇಳಿ ಬಂದಿದ್ದಾರೆ, 28ಕ್ಕೆ 28 ಕ್ಷೇತ್ರ ಗೆಲ್ಸ್ಕೊಂಡು ಬರ್ತೀವಿ ಸರ್ ಅಂತ ಹೇಳಿದ್ದಾರೆ. ನಮ್ಮ ಭಾಗದಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಎರಡೂ ಕೂಡ ಲೋಕಸಭೆ ಕ್ಷೇತ್ರಗಳನ್ನ ನಾವು ಗೆಲ್ಸಿ ಅವ್ರ ಕೈಯಲ್ಲಿ ಕೊಡ್ಬೇಕು. ಕೊಡ್ತೀವ ಇಲ್ಲಪ್ಪ? ಕೊಡ್ತೀರಿ ಅಂತ ಮಾತು ಕೊಡ್ಬೇಕು. ಎಲ್ಲ ಕಾರ್ಯಕರ್ತರು ನೀವೆಲ್ಲ ಕೂಡ ಇವತ್ತಿನಿಂದಾನೇ ತಪಸ್ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು. ರೈತರ ಕಲ್ಯಾಣ ಆಗ್ಬೇಕು ಅಂತಂದ್ರೆ ಮತ್ತೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆಗಬೇಕು.